ಎಲ್ಲಿ, ಏನು, ಯಾವಾಗ ಎಂದು ನೈಜ ಸುದ್ದಿಗಳ ಅನಾವರಣ ನಿಮ್ಮ ಡಿಜಿಟಲ್ ನ್ಯೂಸ್ ಕನ್ನಡದಲ್ಲಿ ಮಾತ್ರ.
ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಸಿಗ್ನಲ್ ಸರ್ಕಲ್ ಏನಿದೆ, ಅಲ್ಲಿ ಸೂರಜ್ಮಲ್ ಸರ್ಕಲ್ ಅಂತ ಬೋರ್ಡು ಹಾಕಿದ್ದಾರೆ. ಅದರಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಅಕ್ಷರಗಳಿಗೆ ಸ್ಥಾನ ಇಲ್ಲದಿರ ಆಗಿದೆ. ಹೆಚ್ಚಿಗೆ ಇಂಗ್ಲೀಷ್ನಲ್ಲಿ, ಹೆಚ್ಚಿನ ಭಾಗದಲ್ಲಿ ಇಂಗ್ಲೀಷ್ನಲ್ಲಿ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಹಾಕಿದ್ದಾರೆ. ಆದರೆ ಕರ್ನಾಟಕ ಸರ್ಕಾರದ ಸುತ್ತೋಲೆಯ ಪ್ರಕಾರ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿ ಆದ್ಯತೆ ಆಗಿ ಇರಬೇಕು. ಆದರೆ ಆ ಒಂದು ನಾಮಫಲಕದಲ್ಲಿ ಕನ್ನಡ ಭಾಷೆ ತುಂಬ ಚಿಕ್ಕದಾದ ಒಂದು ಅಕ್ಷರಗಳಲ್ಲಿ ಬರೆದಿದ್ದಾರೆ. ತುಂಬ ಇದು ಖಂಡನೀಯವಾಗಿದೆ. ನವಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನು ಖಂಡಿಸ್ತಾ ಇದೆ. ಈ ಕೂಡಲೇ ಸಂಬಂಧಪಟ್ಟ ವ್ಯಕ್ತಿಗಳು ಆ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಭಾಗ ಕನ್ನಡ ನಾಮಫಲಕ ಹಾಕಬೇಕು, ಕನ್ನಡ ಅಕ್ಷರಗಳಲ್ಲಿ ನಾಮಫಲಕವನ್ನು ಹಾಕಬೇಕಾಗುತ್ತೆ. ಆದ್ದರಿಂದ ನಾವು ನವಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಈ ಕೂಡಲೇ ಆ ನಾಮಫಲಕದಲ್ಲಿ ಕನ್ನಡ ಭಾಷೆಗೆ ಆದ್ಯತೆಯನ್ನು ನೀಡಬೇಕು ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ.
ಸರ್, ಇವಾಗ ಅದು ವಾಕ್ಯ ಹಳೇದಾಗ್ಬಿಟ್ಟಿದೆ, ಒಂದು ಮೂರು ವರ್ಷದ ಮೇಲೆ ಆಗಿರುತ್ತೆ ನಮ್ಮ ತಮ್ಮ ತಿಳಿದಂಗೆ. ನೀವು ಪ್ರತಿದಿನ ಅಲ್ಲೇ ಓಡಾಡ್ತೀರ, ಬರ್ತಾ ಇರ್ತೀರ ಸರ್, ನಿಮ್ಮ ನಿಮ್ಮ ಗಮನಕ್ಕೆ ಬಂದಿಲ್ವಾ ಸರ್ ಅದು?
ಸರ್, ನೋಡ್ತಾನೆ ಇರ್ತೀವಿ. ಆದರೂ ಅದು ಅಲ್ಲದೇನೂ ಬೇರೆ ಒಂದು ಭಾಗಗಳಲ್ಲೂ ಸಹ ಇದ್ರ ಬಗ್ಗೆ ಸೂಕ್ತ ಕ್ರಮ ಬೇಕಾದರೆ ನಮ್ಮ ಸಿ ಎಮ್ ಸಿ ಏನು ನಗರಸಭೆ ಇದೆ, ನಗರಸಭೆಯ ಅಧಿಕಾರಿಗಳು ಸಹ ಓಡಾಡ್ತಾನೆ ಇರ್ತಾರೆ. ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ನಾವು ಈಗಾಗಲೇ ಸುಮಾರು ಸಲ ನಗರಸಭೆಯ ಆಯುಕ್ತರಿಗೆ ನಾವು ಈ ವಿಚಾರವನ್ನು ತಿಳಿಸಿದ್ದೇವೆ. ನಗರದಲ್ಲಿ ನಾವು ಗೀತಾ ರಸ್ತೆಯಲ್ಲಿ ಹೋಗೋವಾಗ ಅಲ್ಲಿ ಒಂದು ಬೇಕ್ರಿ ಇದೆ. ಬೇಕ್ರಿ ಹತ್ರ ಕನ್ನಡ ನಾಮಫಲಕ ಇಲ್ಲವೇ ಇಲ್ಲ, ಬರೀ ಇಂಗ್ಲೀಷ್ನಲ್ಲಿ ಮಾತ್ರ ಇದೆ. ನಾವು ಅದನ್ನು ನಮ್ಮ ಆಯುಕ್ತರಿಗೆ ಗಮನಕ್ಕೆ ನಾವು ತಂದಿದ್ದೀವಿ. ಆದರೂ ಸಹ ಈ ನಮ್ಮ ಆಯುಕ್ತರು ಯಾಕೋ ಮೀನಾಮೇಷ ಎಣಿಸ್ತಾ ಇದ್ದಾರೆ. ನಾನು ಈ ಕೂಡಲೇ ಆಯುಕ್ತರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ನಗರ ಪ್ರದಕ್ಷಿಣೆ ಮಾಡಬೇಕು. ಎಲ್ಲೆಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ನಾಮಫಲಕಗಳಲ್ಲಿ ಇಲ್ಲ ಅದನ್ನು ತೆರವುಗೊಳಿಸಿ ಈ ಕೂಡಲೇ. ನಾವು ಪ್ರತಿ ಸಲನೂ ಅವರಿಗೆ ಎಚ್ಚರಿಕೆ ಕೊಡ್ತಾನೇ ಇದ್ದೀವಿ. ಸರ್ಕಾರದ ಅಧಿಕಾರಿಗಳಿಗೆ ಪ್ರತಿ ಸಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಕಳೆದ ಒಂದು ವರ್ಷದ ಹಿಂದೆ ನಾವು ಒಂದು ಜಾಥಾವನ್ನು ಸಹ ಮಾಡಿದ್ವಿ ಕೆ ಜಿ ಎಫ್ ನಗರದಲ್ಲಿ. ಪ್ರತಿಯೊಬ್ಬರಿಗೂ ಒಂದು ರೋಸ್ ಹೂವು ಕೊಟ್ಟು ಕನ್ನಡ ಭಾಷೆಗೆ ಆದ್ಯತೆ ಕೊಡಿ, ನಾವು ಕರ್ನಾಟಕದಲ್ಲಿದ್ದೇವೆ, ಕರ್ನಾಟಕದ ನೀರು ಕುಡಿತಾ ಇದ್ದೀವಿ, ಕರ್ನಾಟಕದ ಗಾಳಿ ಸೇವಿಸ್ತಾ ಇದ್ದೀವಿ, ಕರ್ನಾಟಕದಲ್ಲಿ ಜೀವಿಸ್ತಾ ಇದ್ದೀವಿ, ಆದ್ದರಿಂದ ಕನ್ನಡಕ್ಕೆ ಆದ್ಯತೆ ಕೊಡಿ ಅಂತ ನಾವು ಹೇಳ್ತಾನೆ ಇದ್ದೀವಿ. ಇದು ಫೈನಲ್ಲಾಗಿ ನಿಮ್ಮ ಒಂದು Digital News Kannada ಚಾನಲ್ ಮುಖಾಂತರ ನಾನು ಅವರಿಗೆ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದೇನೆ. ಈ ಕೂಡಲೇ ನಗರ ಪ್ರದಕ್ಷಿಣೆ ಮಾಡಿ ಎಲ್ಲೆಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಕೊಟ್ಟಿಲ್ಲ, ಶೇಕಡ ಅರವತ್ತರಷ್ಟು ನಾಮಫಲಕಗಳಲ್ಲಿ ಅಳವಡಿಸಿಲ್ಲ ಕನ್ನಡ ಭಾಷೆಯನ್ನು, ಈ ಕೂಡಲೇ ಅದನ್ನು ಬರೆಸೋದಕ್ಕೆ ಕ್ರಮ ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ
ಸರ್, ಮೆಂಬರ್ ಕೊಟ್ಟಿದ್ದೀರಾ ಸರ್ ನೀವು? ಇವಾಗ ಆಲ್ರೆಡಿ ಟೈಮ್ ಮೀರಿದೆ ಸರ್.
ಈಗ ಈಗ ಈಗಾಗಲೇ ಈಗಾಗಲೇ ನಾವು ಮೆಮೊರ ಎಲೆಕ್ಷನ್ ಬಂದಿದೆ. ಈ ಎಲೆಕ್ಷನ್ ಮೊದಲು ಸಹ ನಾನು ಹೇಳಿದ್ದೀನಿ, ಎಲೆಕ್ಷನ್ ಬರ್ತಾ ಇದೆ, ಎಲೆಕ್ಷನ್ ಎಲ್ಲ ಈ ಬ್ಯುಸಿ ನಂತರ ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಸರಿ ಸರ್, ನಿಮ್ಮ ಹೆಸರು ಸರ್?
ರಾಜಗೋಪಾಲ್ ಗೌಡ, ರಾಜ್ಯಾಧ್ಯಕ್ಷರು, ನಾವು ಕರ್ನಾಟಕ ರಕ್ಷಣಾ ವೇದಿಕೆ. ಅದೇ ರೀತಿಯಾಗಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ ನಾವು.
ಕೊಂಚ.
ಡಿಜಿ Digital News Kannada ನ್ಯೂಸ್ ಚಾನಲ್ಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇದರ ಮುಖ್ಯಸ್ಥರಾದಂಥ ವಿಶ್ವನಾಥ್ ಅವರು ಈ ಒಂದು ಸಾಹಸ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.